ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to my YouTube channel. Yes, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಸ್ವಲ್ಪ ಇವಾಗ ಪರವಾಗಿಲ್ಲ ಆ್ಯಂಡ್ ನನ್ನ ವಾಯ್ಸು ಕೂಡ ಪರವಾಗಿಲ್ಲ ಅಂತಲೇ ಹೇಳ್ಬೋದು. ನಮ್ಮ ಮನೇಲಿ ಎಲ್ರಿಗೂ ಹುಷಾರಿದ್ದಿಲ್ಲ ಆ್ಯಂಡ್ ನಮ್ಮ ಮನೆಯವರಿಗೆ ಬಿಟ್ಟು, ನನ್ನ ಹಸ್ಬೆಂಡಿಗೆ ಬಿಟ್ಟು ನನಗೂ ನಮ್ಮಿಬ್ಬರು ಮಕ್ಕಳಿಗೂ ಹುಷಾರಿದ್ದಿಲ್ಲ. ಒಂಥರ ಶೀತ, ಜ್ವರ, ಈ ಕ್ಲೈಮೇಟ್ ಬೇರೆ ಫುಲ್ಲು ಸೈಕ್ಲೋನ್ ಇರೋದ್ರಿಂದ ಸ್ವಲ್ಪ ಇನ್ಫೆಕ್ಷನ್ ಆಗಿತ್ತು. ಕೋಲ್ಡ್ ಮತ್ತು ಕೆಮ್ಮು, ಜ್ವರ ಅದೆಲ್ಲ ಬಂದಿತ್ತು. ಸೊ ಒಂದು ಸ್ವಲ್ಪ ಟ್ರೀಟ್ಮೆಂಟ್ ಎಲ್ಲ ತೊಗೊಂಡು, ಪ್ರಿಕಾಷನ್ಸ್ ಎಲ್ಲ ನಾನು ತೊಗೊಂಡು ಇವಾಗ ನಾನು ವಿಡಿಯೋನ ಎಡಿಟ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಮೈಗೂ ಕೂಡ ತುಂಬಾ ಶೀತ, ಕೆಮ್ಮು ಆಗಿಬಿಟ್ಟಿತ್ತು. ಅವಳ ಅವನಿಂದ ಮತ್ತು ಅಮ್ಮಗೆ ಸ್ವಲ್ಪ ಶೀತ ಸ್ಟಾರ್ಟ್ ಆಯಿತು. ಅವನಿಗೆಲ್ಲ ಆರಾಮಾದಮೇಲೆ ಅವನಿಗೂ ಕೂಡ ಹಾಸ್ಪಿಟ್ಲಲ್ಲಿಗೇನು ಕರ್ಕೊಂಡೋಗಿದ್ದಿಲ್ಲ, ಬಟ್ ಮನೆಯಲ್ಲೇ ಸಿರಪೆಲ್ಲ ಇತ್ತು, ಸಿರಪ್ ಹಾಕಿದ್ದೆ. ಅಮ್ಮಗೂ ಕೂಡ ಸಿರಪೆಲ್ಲ ಹಾಕಿ ಇಬ್ಬರೂ ಆರಾಮ ಮಾಡಿದ್ದೀನಿ. ಆ್ಯಂಡ್ ನನಗೂ ನನಗೆ ಇವಾಗ ಪ್ರೆಸೆಂಟಾಗಿ ಹುಷಾರಿಲ್ಲ ಅಂತ ಹೇಳ್ಬೋದು. ಸೊ ನಿಜವಾಗ್ಲೂ ಏನಾದರೂ ತಡ್ಕೊಬೋದು, ಈ ಶೀತ ಆದರೆ ತಡ್ಕೊಳಕ್ಕಾಗಲ್ಲ. ಬ್ರೀತಿಂಗ್ ಪ್ರಾಬ್ಲಮ್ಮು, ತಲೆನೋವು ಎಲ್ಲನೂ ಬಂದುಬಿಡುತ್ತೆ. ಅದರಲ್ಲಿ ಈ ಮಕ್ಕಳು ಇದ್ದರೆ ಇನ್ನೂ ಹೆವಿ ಇರಿಟೇಟ್ ಆಗುತ್ತಾ ಇರ್ತದೆ. ಆ್ಯಂಡ್ ಇಲ್ಲಿ ನೋಡ್ಬೋದು, ನನ್ನ ಮಗಳು ಕೂಡ ನಿಂತ್ಕೊಳ್ಳೋಕ್ಕೆ ಟ್ರೈ ಮಾಡಿದ್ಲು, ಆಲ್ರೆಡಿ ನಿಂತ್ಕೊಂಡಿದ್ದಾಳೆ. ಅವಳು ಸೆವೆನ್ ಮಂತ್ಸಲ್ಲೇ ಅಂಬೆಗಾಲಲ್ಲೇ ಓಟ ಓಡಾಡ್ತಾ ಇದ್ಲು. ಸೆವೆನ್ ಮಂತ್ಸಲ್ಲೇ ಕೂತ್ಕೊಳ್ಳೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಎಲ್ಲ ಫಾಸ್ಟ್ ಫಾಸ್ಟಾಗಿ ಅವಳು ಬೆಳೀತಾ ಹೋಗ್ತಾ ಇದ್ದಾಳೆ. ಆ್ಯಂಡ್ ಏನು ಹೈಟ್ ಸ್ವಲ್ಪ ಕಡಿಮೆ ಅಂತ ಅನಿಸುತ್ತೆ, ಬಟ್ ಏನು ಆರ್ಗನ್ಸ್ ಎಲ್ಲ ಚೆನ್ನಾಗಿ ಡೆವಲಪ್ಮೆಂಟ್ ಆಗ್ತಾಯಿದೆ. ಸೊ ಅವಳದು ಫಿಸಿಕಲ್ ಆ್ಯಕ್ಟಿವಿಟಿನೂ ತುಂಬಾ ಚೆನ್ನಾಗಿದೆ. ನಾನು ನಿಜವಾಗ್ಲೂ ಹೆಮ್ಮೆ ಪಡ್ಬೋದು. ಆ್ಯಂಡ್ ನಮ್ಮ ಮಯೂಕ್ಕಿಂತ ಅಮ್ಮು ಬೆಸ್ಟ್ ಅಂತಲೇ ಹೇಳ್ಬೋದು. ಅವಳು ಇವಾಗ ಮಂಚ ಹಿಡ್ಕೊಂಡು ನಿಂತ್ಕೊಂಡು ಸಾಂಗ್ ಹಾಕಿದ್ದೆ, ಸೊ ಅದಕ್ಕೆ ನಾನು ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ, ಕಾಪಿರೈಟ್ಸ್ ಬರುತ್ತೆ ಅಂತ. ಟಿ ವಿ ಹಾಕಿರೋದ್ರಿಂದ ಸಾಂಗ್ ಇತ್ತಲ್ಲ, ಸೊ ಅದಕ್ಕೆ ಡ್ಯಾನ್ಸ್ ಮಾಡ್ತಾಯಿದ್ರು ಇಬ್ಬರು ಮಕ್ಕಳು. ಅದನ್ನು ನಾನು ಹಂಗೆ ಕ್ಲಿಪ್ಪಿಂಗ್ಸ್ನ ತೆಗೆದೆ. ನಿಮಗೂ ಕೂಡ ಬರೀ ಕುಕ್ಕಿಂಗ್ಸ್ನ ನೋಡಿ, ಆ ವಿಡಿಯೋಸ್ನ ನೋಡಿ ಬೇಜಾರಾಗಬಾರ್ದು ಅಂತ. ಆ್ಯಂಡ್ ನಾನಿವತ್ತು ಸ್ಪೆಷಲ್ ಫಿಶ್ ಸಾಂಬಾರು ಮಾಡೋಣ ಮತ್ತು ಫಿಶ್ ಫ್ರೈನ ಮಾಡ್ತಾಯಿದ್ದೀನಿ. ಸೊ ಫಿಶ್ ಸಾಂಬಾರಿಗೆ ನಾನು ಏನೇನೆಲ್ಲ ಹಾಕ್ತೀನಿ, ಹೇಗೆ ಮಾಡ್ತೀನಿ ಅಂತಂದೇಳಿ ನಮ್ಮ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದ್ದರೆ ಖಂಡಿತವಾಗ್ಲೂ ದಯವಿಟ್ಟು ನನಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. And thank you so much, ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ. ನನ್ನ ನಮ್ಮ ಮನೇಲಿ ಫಿಶ್ ಮಾಡಬಾರ್ದು ಅಂತ ಅಂದ್ಕೊಂಡಿದ್ದೆ. ಯಾಕೆ ಅಂತಂದರೆ ನಾನು ಮೊದಲೇ ಕಿಚನ್ ಮೇಕೋವರೆಲ್ಲ ಮಾಡಿದ್ದೀನಿ, ಮತ್ತು ಸ್ಮೆಲ್ಲೆಲ್ಲ ಆಗಿಬಿಡುತ್ತೆ, ಅದು ಫಿಶ್ ಬೇರೆ ಅಲ್ವಾ, ಸ್ಮೆಲ್ ಆಗಿಬಿಡುತ್ತೆ, ಏನು ಐಟಮ್ಸ್ಗಳೆಲ್ಲ ಸ್ಮೆಲ್ ಆಗುತ್ತೇನೋ ಅಂತಂದೇಳಿ ಸ್ವಲ್ಪ ಭಯ ಇತ್ತು ನನಗೆ, ಬೇಡ ಅಂತ ಅಂದ್ಕೊಂಡಿದ್ದೆ ಫಿಶ್ ಮಾಡೋದು. ಬಟ್ ಏನೂ ಮಾಡೋಕ್ಕಾಗಲ್ಲ, ಇವಾಗ ಕೋಲ್ಡ್ ಬೇರೆ ಆಗಿದೆ ಅಲ್ವಾ. ನಮ್ಮ ಅಯ್ಯುಗಂತೂ ಸಿಕ್ಕಾಪಟ್ಟೆ ಇಷ್ಟ ಫಿಶ್ ಫ್ರೈ ಅಂತ ಅಂದರೆ. ಅವನು ಇಷ್ಟಪಟ್ಟು ತಿನ್ನೋದು ಅಂತ ಅಂದರೆ ಫಿಶ್ ಫ್ರೈ ಒಂದೇ. ಸೊ ಅವನಿಗೋಸ್ಕರ ಮತ್ತು ನನಗೆ ಕೋಲ್ಡ್ ಬೇರೆ ಆಗಿತ್ತಲ್ಲ, ಸೊ ಫಿಶ್ ಸಾಂಬಾರು ಮಾಡಿಕೊಂಡು ಊಟ ಮಾಡೋಣ, ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರನೇ ನಾನು ಫಿಶ್ ಸಾಂಬಾರೇ ಮಾಡಿದೆ. ಫಸ್ಟ್ ಟೈಮ್ ಅಂತಲೇ ಹೇಳ್ಬೋದು. ಆ್ಯಂಡ್ ಅಮ್ಮ ಮಾಡಿದ ಥರನೇ ಮಾಡಿದೆ. ಬೆಳಗ್ಗೆಯಿಂದನೇ ನಾನು ಮಕ್ಕಳಿಗೆಲ್ಲ ರೆಡಿ ಮಾಡಿ, ನಾನು ಅವರನ್ನ ಮಲಗಿಸಿ ತಿನ್ನಿಸಿ ಮಲಗಿಸೋ ಅಷ್ಟೊತ್ತಿಗೆ ಟೈಮ್ ಆಗಿತ್ತು ಹನ್ನೊಂದು ಗಂಟೆ ಹಂಗೆ. ನನ್ನ ಹಸ್ಬೆಂಡ್ ಅವರು ಫಿಶ್ ಎಲ್ಲ ತಂದು ಕೊಟ್ಟಿದ್ದರು. ಬಾಂಗ್ಡಾ ಮತ್ತು ಗೌರಿ ಫಿಶ್ನ ತೊಗೊಂಬಂದಿದ್ರು. ಸೊ ಎರಡನ್ನೂ ಒಂದು ಗೌರಿ ಫಿಶನ್ನು ಸಾಂಬಾರು ಮಾಡೋಣ ಅಂತ ಅಂದ್ಕೊಂಡು ಸಾಂಬಾರಿಗೆ ಜೋಡಿಸ್ಕೋತಾ ಇದ್ದೆ. ಒಂದು ಬಾಂಗ್ಡಾ ಫಿಶನ್ನು ಫ್ರೈ ಮಾಡೋಣ ಅಂತ ನಮ್ಮ ಅಯ್ಯುಗೋಸ್ಕರನೇ ತೊಗೊಂಬಂದಿದ್ದು. ಅವನು ಫಿಶ್ ಫ್ರೈ ಅಷ್ಟೇ ಎಲ್ಲ ತಿನ್ನೋದು, ಸಾಂಬಾರಲ್ಲೆಲ್ಲ ತಿನ್ನಲ್ಲ ಅಂತ ಹೇಳಿ ಸೊ ಫಿಶ್ ಫ್ರೈಗೆ ರೆಡಿ ಮಾಡ್ಕೋತಾ ಇದ್ದೆ. ಆ್ಯಂಡ್ ಮಮ್ಮಿ ಕೂಡ ಬಂದರು, ಹನ್ನೆರಡು ಹನ್ನೆರಡು ಗಂಟೆಗೇನೋ ಬಂದರು. ಸೊ ಅವರು ನೀನೇ ಮಾಡಿಸಿದ್ದೆಲ್ಲ ಮಾಡಿಬಿಡು, ಮತ್ತು ನಾನೇನಕ್ಕೆ ಅಂತ ಹೇಳಿ, ಇರಲಿ ಬಿಡಮ್ಮ ನಾನೇ ಮಾಡ್ತೀನಿ ಅಂತ ಹೇಳಿ ನಾನೇ ಮಾಡಿದೆ. ಅವ್ರಿಗೆ ಈಗ ಎಲ್ಲಿ ಹೋದ್ರೂ ಅವರೇ ಅಡುಗೆ ಮಾಡಿ ಅವರೇ ಕೆಲಸ ಮಾಡ್ತಾ ಇರ್ತಾರಲ್ಲ, ನನಗೆ ಅದು ನಮ್ಮ ಮನೆಗೆ ಬಂದಾಗೆ ಅವರಿಗೆ ಕೆಲಸ ಹೇಳಲಿಕ್ಕೆ ಇಷ್ಟಪಡಲ್ಲ, ನನಗೆ ಇಷ್ಟವೂ ಆಗಲ್ಲ. ಸೊ ಎಲ್ಲಿ ನಮ್ಮ ಮನೆಗೆ ಬಂದಾಗ ಸ್ವಲ್ಪ ರೆಸ್ಟ್ ತೊಗೊಳ್ಳಿ ಅಂತಂದು ಹೇಳಿ ನಾನು ಮಾಡೋಣ ಅಂತ ಹೇಳಿ ನಾನೇ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಸೊ ಮಸಾಲೆ ಫಸ್ಟು ಮಸಾಲೆ ಎಲ್ಲ ಜೋಡಿಸ್ಕೊಳ್ಳೋಣ ಅಂತಂದು ಹೇಳಿ ನಾನು ಮಸಾಲೆನ ಜೋಡಿಸ್ಕೊತಾ ಇದ್ದೆ. ಅಷ್ಟರಲ್ಲಿ ಇಬ್ಬರನ್ನೂ ಮೇಂಟೈನ್ ಮಾಡ್ಕೋತಾ ಇಬ್ರಿಗೂ ತಿನ್ನಿಸ್ಕೊತ ನಮ್ಮ ಹಸ್ಬೆಂಡ್ ಬೇರೆ ಬೇಗನೆ ಹೋಗಿದ್ದರು ಬೆಳಗ್ಗೆ, ಅವರು ತಿಂಡಿನೂ ತಿಂದಿದ್ದಿಲ್ಲ, ಬೇಗನೆ ಹೋಗಿ ಎಲ್ಲ ಹೋಗಬೇಕು ಅಂತ ಹೇಳಿ ಹೋಗಿದ್ದರು. ಸೊ ಅದಕ್ಕೆ ಇಬ್ಬರದ್ದು ತಿಂಡಿನೂ ನನ್ನದೇ ಆಗಿತ್ತು. ಆ್ಯಂಡ್ ಮಧ್ಯಾಹ್ನ ಬರ್ತೀನಿ ಊಟಕ್ಕೆ ಅಂತಂದು ಹೇಳಿ ಹೋಗಿದ್ದರು. ನಾನು ಅಷ್ಟು ಬೇಗ ಅಡುಗೆ ಮಾಡಿಕೊಂಡು ಊಟ ಮಾಡಿಸೋಣ ಅಂತಂದು ಅಂದ್ಕೊಂಡಿದ್ದೆ. ಸೊ ನಾನಿಲ್ಲಿ ಫಿಶ್ ಸಾಂಬಾರಿಗೆ ಏನೆಲ್ಲ ಹಾಕ್ತೀನಿ ಅಂತ ಅಂದರೆ, ಎರಡು ಚಕ್ಕೆ ಆ್ಯಂಡ್ ನಾಲ್ಕು ಲವಂಗನ ತೊಗೊಂಡಿದ್ದೀನಿ, ಎರಡು ಪೀಸ್ ಚಕ್ಕೆನ ತೊಗೊಂಡಿದ್ದೀನಿ, ಆ್ಯಂಡ್ ಅರ್ಧ ಸ್ಪೂನಷ್ಟು ಜೀರಿಗೆನ ತೊಗೊಂಡಿದ್ದೀನಿ. ನಾನು ಇನ್ನೊಂದು ಸ್ವಲ್ಪ ಜೀರಿಗೆ ಹಾಕಬೇಕಿತ್ತು, ಬಟ್ ಜೀರಿಗೆ ಹಾಕಿದಷ್ಟು ಫಿಶ್ ಸಾಂಬಾರು ಚೆನ್ನಾಗಾಗುತ್ತೆ. ಸೊ ಜೀರಿಗೆನ ಹಾಕಿದ್ದೀನಿ ಇಲ್ಲಿ ಒಂದು ಮುಕ್ಕಾಲು ಅರ್ಧ ಸ್ಪೂನಷ್ಟು, ಒಂದು ಸ್ಪೂನ್ ಹಾಕಿದ್ರೂ ಇನ್ನೂ ಚೆನ್ನಾಗುತ್ತೆ. ಆ್ಯಂಡ್ ಒಂದು ಏಲಕ್ಕಿನ ತೊಗೊಂಡಿದ್ದೀನಿ. ಆ್ಯಂಡ್ ನಾಲ್ಕು ಎಸಳಷ್ಟು ಚಿಕ್ಕ ಚಿಕ್ಕದಾಗಿ ಬೆರೆ ಬೆಳ್ಳುಳ್ಳಿನ ತೊಗೊಂಡಿದ್ದೆ. ಆ್ಯಂಡ್ ಎರಡು ಚಿಕ್ಕ ಈರುಳ್ಳಿನ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಪುದೀನ ಒಂದೆರಡು ಇಂಚಷ್ಟು ಶುಂಠಿನ ತೊಗೊಂಡಿದ್ದೀನಿ. ಆ್ಯಂಡ್ ಒಂದು ಕಟ್ಟಲ್ಲಿ ಅರ್ಧ ಕಟ್ಟು ಮಾತ್ರ ಕೊತ್ತಂಬರಿನ ತೊಗೊಂಡಿದ್ದೀನಿ. ಫಿಶ್ ಸಾಂಬಾರಿಗೆ ಟೊಮೊಟೊ ಹಾಕಿ ಜಾಸ್ತಿ ಹಾಕಿದ್ರೇ ತುಂಬಾ ಚೆನ್ನಾಗಿ, ಅದೇ ಫಿಶ್ ಸಾಂಬಾರು ಹುಳಿ ಜಾಸ್ತಿ ಇದ್ರೇ ಊಟ ಮಾಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ಅದಕ್ಕೆ ನಾನು ಟೊಮಾಟೊನು ನಾ ಒಂಬತ್ತೇನೋ ಹತ್ತು ತೊಗೊಂಡಿದ್ದೀನಿ. ನಾನು ಒಂದು ಹತ್ತು ಟೊಮ್ಯಾಟೊನ ಹಾಕ್ಕೊಂಡಿದ್ದೀನಿ. ಸೊ ಅದನ್ನು ನಾನು ರುಬ್ಬಿಟ್ಕೋಬೇಕು ಅಂತಂದೇಳಿ ಒಂದು ಕಡೆ ಹೆಚ್ಚಿಟ್ಕೊಂಡಿದ್ದೆ. ಸೊ ನಾನು ಫಸ್ಟು ಕೊಬ್ಬರಿನ ಹಾಕ್ಬೋದು, ಬಟ್ ನಾನು ಯಾವುದೇ ಸಾಮಾನ್ಯವಾಗಿ ನಾನು ಕೊಬ್ಬರಿನ ಬಳಸಲ್ಲ, ನಾನು ಹಾಗೆ ಮಾಡಿದ್ದೆ. ಸೊ ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕಿ ಹಾಕಿ ಆದಮೇಲೆ ಪೇಸ್ಟ್ನ ರೆಡಿ ಮಾಡಿಟ್ಕೊಂಡೆ. ಹಾಗೆಯೇ ಟೊಮೊಟೊ ಕೂಡ ಪೇಸ್ಟ್ ಮಾಡಿಟ್ಕೊಂಡೆ. ಆ್ಯಂಡ್ ಒಂದು ಪಾತ್ರೆಗೆ ಈಗ ಒಗ್ಗರಣೆ ಹಾಕ್ತಾಯಿದ್ದೀನಿ. ಫಿಶ್ನ ನಾವು ಫಸ್ಟು ಉಪ್ಪು, ಎಣ್ಣೆ ಮತ್ತು ಖಾರದ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಂಡು ಇಟ್ಕೋಬೇಕು. ಎಲ್ಲ ತೊಳೆದು ಆಗಿದ್ಮೇಲೆ ಸೊ ನೀಟಾಗಿ ತೊಳಿಬೇಕು. ನೀಟಾಗಿ ಈರುಳ್ಳಿ ಮತ್ತು ಉಪ್ಪು ಹಾಕಿ ಚೆನ್ನಾಗಿ ತೊಳೆದ್ರೆ ಫಿಶ್ಶಿಂದ ಸ್ಮೆಲ್ಲು ಏನೂ ಇರೋದಿಲ್ಲ. ತೊಳೆದೆಲ್ಲ ತೊಳೆದು ಆಗಿದ್ಮೇಲೆ ಉಪ್ಪು, ಎಣ್ಣೆ, ಖಾರದ ಪುಡಿ ಹಾಕಿ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡ್ರೆ ಸಾಂಬಾರಲ್ಲಿ ಉಪ್ಪು, ಫಿಶ್ಶು ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹತ್ತಿರುತ್ತೆ. ಇಲ್ಲಾಂದರೆ ಸಪ್ಪೆ ಸಪ್ಪೆ ಆಗಿರುತ್ತೆ. ಸೊ ಅದಕ್ಕೆ ಒಂದು ಸ್ವಲ್ಪ ಮ್ಯಾರಿನೇಟ್ ಚಿಕನ್ ಎಲ್ಲ ಮ್ಯಾರಿನೇಟ್ ಮಾಡ್ಕೊಂಡಿರ್ತೀವಲ್ಲ, ಸೊ ಅದೇ ಥರನೇ ಫಿಶ್ನ ಮಾಡ್ಕೊಂಡಿರಬೇಕು. ಆ್ಯಂಡ್ ಇಲ್ಲಿ ನಾನು ಒಂದು ಪಾತ್ರೆಗೆ ಎಣ್ಣೆನ ಹಾಕಿದ್ದೀನಿ, ಒಂದು ಟೂ ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಆ್ಯಂಡ್ ಅದಕ್ಕೆ ನಾನು ಮೆಂತ್ಯ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಮೆಂತ್ಯ ಸೊಪ್ಪನ್ನ ಹಾಕ್ಕೊಳ್ಳೋದಕ್ಕೆ ನನಗೆ ತುಂಬ ಇಷ್ಟ. ಎಲ್ಲ ಏನೋ ನಾನ್ ವೆಜ್ ಸಾಂಬಾರಿಗೆ ಎಲ್ಲದಕ್ಕೂ ನನಗೆ ಮೆಂತ್ಯ ಸೊಪ್ಪು ಹಾಕಿದರೆ ನನಗೆ ಏನೋ ಒಂಥರ ಫುಲ್ಫಿಲ್ ಅಂತ ಅನಿಸೋದು ಅಡುಗೆ. ಸೊ ಮೆಂತ್ಯ ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಖಾರದ ಪುಡಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಖಾರ ಹಾಕ್ಕೊಂಡು ಹಾಕ್ಕೊಳ್ಳಿ. ಆ್ಯಂಡ್ ನಾನಿಲ್ಲಿ ತ್ರೀ ಸ್ಪೂನಷ್ಟು ಖಾರದ ಪುಡಿನ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ರುಬ್ಬಿರೋ ಮಸಾಲೆನ ನಾನು ಹಾಕ್ಕೊಂಡಿದ್ದೀನಿ. ಸೊ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಕುದಿಸ್ಬೇಕು. ನೀರು ಒಂದು ಸ್ವಲ್ಪನೂ ಆ್ಯಡ್ ಮಾಡೋಕ್ಕೆ ಹೋಗಬೇಡಿ. ಆ್ಯಂಡ್ ಹಸಿ ವಾಸನೆ ಹೋಗೋವಷ್ಟು ಚೆನ್ನಾಗಿ ಕುದಿಬೇಕು ಮಸಾಲೆ. ಯಾಕೆಂದರೆ ಫಿಶ್ಶು ಕುದ್ದು ಆಗಿದ್ಮೇಲೆ ನಾನು ಹಾಕ್ತೀನಲ್ವ, ಸೊ ಅದಕ್ಕೆ ಮಸಾಲೆ ಎಲ್ಲ ಕುದಿಯೋಕರ ನಾನಿಲ್ಲಿ ಒಂದು ಎರಡು ಸ್ಪೂನಷ್ಟು ಮಟನ್ ಮಸಾಲ, ಮನೇಲೇ ಮಾಡಿರ್ತಕ್ಕಂಥ ಮಟನ್ ಮಸಾಲ ಅಮ್ಮ ತೊಗೊಂಡು ಬಂದಿದ್ದರು ಅಂತ ಹೇಳಿ ಸೊ ನಾನು ಹಾಕಿದೆ. ಇಲ್ಲಾಂದರೆ ನಾನು ಮ ಅಂಗಡಿಯಲ್ಲಾದರೂ ತರಿಸಿ ಹಾಕಿದ್ದು ಹಾಕ್ತಿದ್ದೆ. ಸೊ ಅಂಗಡಿಯಲ್ಲಿ ತೊಗೊಂಡು ಬಂದಿರೋದಿತ್ತು, ಬಟ್ ಆದರೆ ಅಮ್ಮ ತೊಗೊಂಡು ಬಂದಿದ್ದರು ಮನೆಯಿಂದಲೇ. ಸೊ ಅದನ್ನು ಎರಡು ಸ್ಪೂನಷ್ಟು ಮಟನ್ ಮಸಾಲಾನ ಹಾಕ್ತಾಯಿದ್ದೀನಿ. ಇದೆಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪನೂ ನೀರು ಹಾಕಿಲ್ದೇ ಸಾಲ್ಟನ್ನು ಹಾಕಬೇಕು. ನಾನು ಫಸ್ಟಿಗೆ ಸಾಲ್ಟ್ ಫಿಶ್ಶಿಗೆ ಹಾಕಿರ್ತೀನಲ್ಲ, ಸೊ ಅದನ್ನು ಎಷ್ಟು ಹಾಕಿರ್ತೀವಿ ಅಂತಂದೇಳಿ ನೋಡಿಕೊಂಡು ನೆನಪಲ್ಲಿ ಇಟ್ಕೊಂಡು ಸಾಂಬಾರಿಗೆ ಸಾಲ್ಟ್ ಹಾಕೋದನ್ನು ತುಂಬಾ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಸಾಲ್ಟ್ ಮತ್ತು ಹೆಚ್ಚು ಕಡಿಮೆ ಕಡಿಮೆ ಆದರೆ ಓಕೆ, ಮತ್ತೆ ಹಾಕ್ಕೋಬೋದು, ಬಟ್ ಜಾಸ್ತಿ ಆದರೆ ತುಂಬ ಕಷ್ಟ ಆಗುತ್ತೆ ಊಟ ಮಾಡಲಿಕ್ಕೆ. ಸೊ ಅದಕ್ಕೆ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ. ಆ್ಯಂಡ್ ಇದೆಲ್ಲ ನೀಟಾಗಿ ಮಿಕ್ಸ್ ಆದಮೇಲೆ ಚೆನ್ನಾಗಿ ಕುದಿ ಬರಬೇಕು. ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೊಂಡು ಒಂದು ತಾಟನ್ನು ಮುಚ್ಚಿ ಸ್ವಲ್ಪ ಕುದಿಲಿಕ್ಕೆ ಬಿಡಿ. ನಾನಿಲ್ಲಿ ಹದಿನೈದು ನಿಮಿಷ ಲೋ ಹೈ ಫ್ಲೇಮಲ್ಲಿ ಫೈವ್ ಮಿನಿಟ್ಸ್ ಕುದಿಸಿ, ಆಮೇಲೆ ಟೆನ್ ಮಿನಿಟ್ಸ್ ಲೋ ಫ್ಲೇಮಲ್ಲಿ ನಾನು ಕುದಿಸಿದ್ದೀನಿ. ಆಮೇಲೆ ನಾನು ಎಲ್ಲ ಮಸಾಲೆ ಎಲ್ಲ ತೆಗೆದು ನೀರು ಹಾಕಿ ನಾನು ಮಸಾಲೆನ ಹಾಕ್ತಾಯಿದ್ದೀನಿ. ಸೊ ನೀರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನಮಗೆ ಎಷ್ಟು ಸ್ವಲ್ಪ ಮೀನು ಸಾಂಬಾರು ತೆಳ್ಳಗಿದ್ರೇ ಚೆನ್ನಾಗಿ ಅಂತ ಹೇಳ್ತಾರೆ. ಸೊ ನಮಗೆಲ್ಲ ಗಟ್ಟಿ ಇದ್ದರೆ ಚೆನ್ನಾಗಿ ಅನಿಸಲ್ಲ. ಚಿಕನ್ ಸಾಂಬಾರು, ಮಟನ್ ಸಾಂಬಾರು ಗಟ್ಟಿ ಇದ್ರೇ ಚೆನ್ನಾಗಿ, ಬಟ್ ಫಿಶ್ ಸಾಂಬಾರು ಮಾತ್ರ ತೆಳ್ಳಗೆ ಒಂಥರ ರಸಮ್ ಥರ ಇದ್ರೇ ಚೆನ್ನಾಗಿ ಅನಿಸೋದು, ಹುಳಿ ಹುಳಿಯಾಗಿ. ಸೊ ಅದಕ್ಕೆ ನಾನು ಸ್ವಲ್ಪ ನೀರನ್ನ ಜಾಸ್ತಿ ಹಾಕೋತಾ ಇದ್ದೀನಿ. ನಾನಿಲ್ಲಿ ಎರಡು ಲೋಟ ನೀರು ಹಾಕ್ಕೊಂಡೆ, ಅಮ್ಮ ಇನ್ನೊಂದು ಸ್ವಲ್ಪ ಇನ್ನೊಂದು ಲೋಟ ಹಾಕು, ಕರೆಕ್ಟ್ ಆಗುತ್ತೆ ಕುದ್ದಿದ ಮೇಲೆ ಅಂತಂದು ಹೇಳಿ ಹೇಳಿದರು. ಸೊ ಅದಕ್ಕೆ ಅವರು ಒಂದು ಲೋಟ ಹಾಕ್ತಾರೆ ಇಲ್ಲಿ.
ಆ್ಯಂಡ್ ಇದೆಲ್ಲ ನೀಟಾಗಿ ಕುದ್ದಾದಮೇಲೆ ಚೆನ್ನಾಗಿ ಇದು ಕೂಡ ನೀರೆಲ್ಲ ಹೀರ್ಕೊಂಡು ಎಣ್ಣೆ ಮೇಲೆ ಬರೋವರೆಗೂ ಇದು ಕೂಡ ಲೋ ಹೈ ಫ್ಲೇಮಲ್ಲಿಟ್ಟು ಫೈವ್ ಮಿನಿಟ್ಸ್ನ ಕುದಿಸ್ರಿ. ಆಮೇಲೆ ಲೋ ಫ್ಲೇಮ್ ಮಾಡಿ ಒಂದು ಟೆನ್ ಮಿನಿಟ್ಸ್ ಕುದಿಯೋ ಅಷ್ಟರಲ್ಲಿ ಚೆನ್ನಾಗಿ ಸಾಂಬಾರೆಲ್ಲ ಕುದಿಯೋ ಥರನೇ ಆಗಿ ಸಾಂಬಾರು ರೆಡಿ ಆಗಿರೋ ಥರ ಆಗುತ್ತೆ. ಆ್ಯಂಡ್ ಲಾಸ್ಟಿಗೆ ಮ್ಯಾರಿನೇಟ್ ಆಗಿರುವಂಥ ಫಿಶ್ನ ಮಾತ್ರ ಲಾಸ್ಟಿಗೆ ಹಾಕಬೇಕು, ಕುದಿಯೋ ಥರ ಮಾತ್ರ ಹಾಕಬಾರ್ದು. ಕುದ್ದು ಆದಿ ಆಗಿದ ಮೇಲೆ ಹಾಕಬೇಕು. ಮತ್ತು ಫಿಶ್ ಎಲ್ಲ ಪಚಾಟಿ ಆಗಿಬಿಡುತ್ತೆ ಅಂತ ಅದು ಚೆನ್ನಾಗಿ ಅನ್ಸಲ್ಲ. ಮತ್ತು ಫಿಶ್ ಎಲ್ಲ ಮಿಕ್ಸ್ ಆಗಿಬಿಟ್ರೆ ಮುಳ್ಳೆಲ್ಲ ಸಿಗ್ಬಿಟ್ಟೈತೆ. ಅದಕ್ಕೆ ಮತ್ತು ಕುದ್ದೆಲ್ಲ ಕುದ್ದಿದ್ದು ಆಗಿದ ಮೇಲೆ ನಾನು ಫಿಶ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಅದಕ್ಕಿಂತ ಮುಂಚೆ ನಾವು ಸಾಲ್ಟನ್ನ ನೋಡ್ಕೋಬೇಕು, ಸಾಲ್ಟ್ ಕರೆಕ್ಟ್ ಇದೆಯೋ ಇಲ್ವೋ ಅಂತಂದೇಳಿ. ನಾನು ಸ್ವಲ್ಪ ಸಾಲ್ಟ್ ಆಗಿದೆನೋ ಇಲ್ಲ ಅಂತ ನೋಡಿಕೊಂಡು ಸಾಲ್ಟ್ ಇನ್ನೊಂದು ಸ್ವಲ್ಪ ಕಡಿಮೆ ಇತ್ತು, ಸೊ ಅದಕ್ಕೆ ನಾನು ಒಂದು ಸ್ಪೂನಷ್ಟು ಸಾಲ್ಟ್ ಹಾಕಿದೆ. ಸಾಲ್ಟ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಹಾಗೆಯೇ ಕುದಿಯೋಕ್ಕೆ ಬಿಡಿ. ಚೆನ್ನಾಗಿ ಕುದ್ದಿ ಆಗಿದ ಮೇಲೆ ಅಷ್ಟೊತ್ತಿಗೆ ಕುದಿಯೋ ಅಷ್ಟರಲ್ಲಿ ನಾನಿಲ್ಲಿ ಫಿಶ್ ಫ್ರೈ ಮಸಾಲಾನ ರೆಡಿ ಮಾಡ್ಕೊಳ್ಳೋಣ ಅಂತಂದೇಳಿ ಒಂದು ತಾಟನ ಈ ಥರ ಮುಚ್ಚಿ ಇಡ್ತಾಯಿದ್ದೀನಿ. ಸೈಡ್ ಲೋ ಫ್ಲೇಮ್ ಇಟ್ಟು ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಅದು ಚೆನ್ನಾಗಿ ಕುದೀಲಿ ಅಂತಂದೇಳಿ ಬಿಟ್ಟೆ. ಆ್ಯಂಡ್ ಈ ಕಡೆ ನಾನು ಫಿಶ್ ಫ್ರೈಗೆ ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಅಮ್ಮ ಮಾಡ್ತೀನಿ ಅಂತ ಅಂದರು, ನಾನು ಬ್ಯಾ ನನ್ನ ಕೈ ಮತ್ತು ಖಾರ ಆಗಿಬಿಡುತ್ತೆ, ಕೈಯಿಂದ ಕಲ್ಸೋದಕ್ಕಾಗಲ್ಲ, ಅಮ್ಮ ನೀನೇ ಕಲಸು ಅಂತ ಹೇಳಿ ನಾನು ಜಸ್ಟ್ ರೆಡಿ ಮಾಡಿಕೊಡ್ತೀನಿ, ಏನೇನು ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ಅಂತ ಹೇಳಿ ಹೇಳ್ದೆ. ಸೊ ಅವರಿಗೆ ನಾನು ಮಾಡುವಂಥ ಫಿಶ್ ಫ್ರೈ ಅಂದರೆ ಇಷ್ಟ ಆಗುತ್ತೆ, ಸೊ ಅದಕ್ಕೆ ನಾನೇ ಮಾಡ್ತೀನಿ ಅಂತಂದೇಳಿ ಮಾಡ್ತಾಯಿದ್ದೀನಿ. ಸೊ ನಾನಿಲ್ಲಿ ಎರಡು ಪ್ಯಾಕೆಟಷ್ಟು ಆ್ಯಂಡ್ ಫಿಶ್ ಫ್ರೈ ಮಸಾಲಾನ ಹಾಕ್ತಾಯಿದ್ದೀನಿ. ಎರಡು ಪ್ಯಾಕೆಟ್ನ ತೊಗೊಂಡಿದ್ದೀನಿ, ಯಾಕೆ ಅಂದರೆ ಅರ್ಧ ಕೆ ಜಿ ಫಿಶ್ ಅದು ಬಾಂಗ್ಡಾ ಫಿಶ್ ಇರೋದು, ಯಾಕಂದರೆ ಬರೀ ಫ್ರೈಗಷ್ಟೇ ಅಲ್ವ, ನಾನು ಒಂದರಲ್ಲಿ ಎರಡು ಮಾಡಿಕೊಂಡು ಫಿಶ್ನ ಕಟ್ ಮಾಡಿಸ್ಕೊಂಡಿರೋದು. ಸೊ ಅದಕ್ಕೆ ಸಾಕಾಗುತ್ತೆ ನಮ್ಮ ಮನೆಯಲ್ಲಿ ಅಷ್ಟೊತ್ತು ಅಷ್ಟೇ ಅಂತ ಹೇಳಿ. ಸೊ ಅರ್ಧ ಕೆ ಜಿ ಬಾಂಗ್ಡಾ ಫಿಶ್ಗೆ ಎರಡು ಪ್ಯಾಕೆಟಷ್ಟು ಫಿಶ್ ಫ್ರೈ ಮಸಾಲ. ಆ್ಯಂಡ್ ಮನೇಲೇ ಮಾಡ್ಕೋಬೋದು, ಅದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತೋರಿಸಿ. ನಾನು ಮನೇಲಿ ಮಾಡ್ಕೊಳ್ಳೋಕ್ಕೆ ಕಾರ್ನ್ಫ್ಲೋರ್ ಇದ್ದಿದ್ದಿಲ್ಲ ಮನೇಲಿ, ಮತ್ತು ತರಿಸ್ಲಿಕ್ಕೆ ಆಗಲ್ಲ, ನನ್ನ ಹಸ್ಬೆಂಡ್ ಬೇರೆ ಇದ್ದಿಲ್ಲವಲ್ಲ, ಅದಕ್ಕೆ ನಾನು ಇದನ್ನು ಪ್ಯಾಕೆಟ್ನ ತರಿಸಿದ್ದೆ. ನಾನು ಇದನ್ನು ಹಾಕಿ ಹಾಕಿದ್ದೀನಿ ಎರಡು packet fish fry masala and ಒಂದು ಹವ ಕಾಲು ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕಿದ್ದೀನಿ. ಆ್ಯಂಡ್ ನಮಗೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿನ ಹಾಕ್ಕೋಬೇಕು. ಖಾರದ ಪುಡಿ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿ, ಖಾರ ಇದ್ರೇ ಚೆನ್ನಾಗಿರುತ್ತೆ. ಒಂದು ಟೂ ಟೇಬಲ್ ಸ್ಪೂನಷ್ಟು ಟೂ ಸ್ಪೂನಷ್ಟು ನಾನು ಖಾರದ ಪುಡಿನ ರೆಡ್ ಚಿಲ್ಲಿ ಪೌಡರ್ನ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ನನ್ಗೆ ನಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಸೊ ಒಂದೊಂದು ಸಾಲ್ಟ್ ಜಾಸ್ತಿ ಸ್ಟ್ರಾಂಗ್ ಇರುತ್ತೆ ಅಂತ ಹೇಳ್ತಾರೆ, ಸೊ ನಾನು ಅದಕ್ಕೆ ಸ್ವಲ್ಪ ಮೀಡಿಯಮಾಗಿ ಹಾಕ್ಕೊತಾ ಇದ್ದೀನಿ. ಆ್ಯಂಡ್ ಒಂದು ಅರ್ಧ ನಿಂಬೆಹಣ್ಣನ್ನು ಜ್ಯೂಸನ್ನ ಹಾಕ್ಕೋತಾ ಇದ್ದೀನಿ. ಸೊ ಇದನ್ನೆಲ್ಲ ನೀಟಾಗಿ ಕಲಸಾದ್ಮೇಲೆ ನಾನಿಲ್ಲಿ ವೆನಿಗರ್ನ ಆ್ಯಡ್ ಮಾಡಿದ್ದೀನಿ. ನಾನು ಮರ್ತೋಗಿದೆ, ನಾನು ಆಮೇಲೆ ನಾನು ಕಲಸ್ಲಿ ಕಲಿಸ್ಬೇಕಾದ್ರೆ ನನಗೆ ನೆನಪಾಯ್ತು ವೆನಿಗರ್ ಹಾಕಿಲ್ಲ ಅಂತಂದೇಳಿ. ಒಂದು ಹಾಫ್ ಟೇಬಲ್ ಸ್ಪೂನ್ ಅಂತ ಹೇಳ್ತಾರಲ್ಲ, ಸೊ ಅಷ್ಟು ಮಾತ್ರ ಹಾಕ್ಕೊಳ್ಳಿ. ಒಂದು ಹಾಫ್ ಟೇಬಲ್ ಸ್ಪೂನ್ ಅಂದರೆ ಒಂದು ಫೈವ್ ಡ್ರಾಪ್ಸ್ ಅಂತಲೇ ಹೇಳ್ಬೋದು. ಫೈವ್ ಡ್ರಾಪ್ಸ್ ಅಷ್ಟು ವೆನಿಗರ್ನ ಹಾಕೋ ಹಾಕ್ಕೋಬೇಕು. ಜಾಸ್ತಿನೂ ಹಾಕ್ಕೋಬಾರ್ದು, ಕಡಿಮೆನೂ ಹಾಕ್ಕೋಬಾರ್ದು. ಒಂದು ಫೈವ್ ಡ್ರಾಪ್ಸ್ ಅಷ್ಟು ವೆನಿಗರ್ನ ಹಾಕಿದರೆ ಆ್ಯಂಡ್ ಕರಿ ಕರಿಬೇಕಾದ್ರೆ ಫಿಶ್ ಫ್ರೈ ಮಾಡ್ತಿದ್ದೀವಲ್ಲ, ಆಯಿಲಲ್ಲಿ ಫ್ರೈ ಮಾಡಬೇಕಾದ್ರೆ ಅದು ಮಸಾಲೆ ಏನು ಇಳ್ಕೊಳಲ್ಲ ಅಂತಂದು ಹೇಳಿ ವೆನಿಗರ್ನ ಆ್ಯಡ್ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಚೂರು ಮಸಾಲೆ ಇಳಿಯಲ್ಲ. ಸೊ ನಾನು ಆಮೇಲೆ ನೆನ್ಪು ಮಾಡಿಕೊಂಡು ವೆನಿಗರ್ನ ಹಾಕಿದ್ದೀನಿ, ಬಟ್ ಇಲ್ಲಿ ನಾನು ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ. ಸೊ ಸಾರಿ, ನೀವು ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ಸೊ ವೆನಿಗರ್ನ ಹಾಕ್ಕೊಳ್ಳಿ. ಇಷ್ಟೆಲ್ಲ ಹಾಕ್ಕೊಂಡಾದ್ಮೇಲೆ ವೆನಿಗರ್ನ ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಅದು ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ತೀರಾ ಗಟ್ಟಿ ಹಾಕಬಾರ್ದು, ತೀರಾ ತೆಳ್ಳಗೂ ಹಾಕಬಾರ್ದು. ತೆಳ್ಳಗಾದರೆ ಬೇಗ ಡ್ರೈ ಆಗೋಲ್ಲ. ಗಟ್ಟಿ ಸ್ವಲ್ಪ ಗಟ್ಟಿ ಇದ್ರೇ ಚೆನ್ನಾಗಿ ಡ್ರೈ ಆಗುತ್ತೆ ಬೇಗ. ಸೊ ನಾನಿಲ್ಲಿ ಇಷ್ಟನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ನೀರು, ಒಂದೇ ಸರಿಗೆ ನೀರು ಹಾಕ್ಕೊಳ್ಳೋದೇನು ಬೇಡ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಯಾವ ಕನ್ಸಿಸ್ಟೆನ್ಸಿ ಬಿಲ್ ಬೇಕು ಅಂತಂದು ಹೇಳಿ ನಮಗೆ ಗೊತ್ತಾಗುತ್ತೆ. ಸೊ ನಾನು ಲಾಸ್ಟಿಗೆ ವೆನಿಗರ್ ಆ್ಯಡ್ ಮಾಡೋದ್ರೆ ಮಾಡೋದ್ರಿಂದ ಸ್ವಲ್ಪ ಸ್ವಲ್ಪ ಏನೋ ತೆಳ್ಳಗಾಯಿತು ಅಂತಲೇ ಹೇಳ್ಬೋದು. ಸೊ ನಾನಿಲ್ಲಿ ಸ್ವಲ್ಪ ದಪ್ಪನಾಗೆ ರೆಡಿ ಮಾಡ್ಕೊಂಡಿದ್ದೆ ನಾನು, ಬಟ್ ವೆನಿಗರ್ ಆ್ಯಡ್ ಮಾಡಿದ್ದೆಲ್ಲ ಸ್ವಲ್ಪ ತೆಳ್ಳಗಾಗಿತ್ತು. ನಮ್ಮ ಮಮ್ಮಿ ಇರಲಿ ಪರವಾಗಿಲ್ಲ ಬಿಡು, ಚೆನ್ನಾಗಿ ಕರೆಕ್ಟ್ ಇದೆ ಅಂತ ಹೇಳಿದರು. ಬಟ್ ನನಗೇನೋ ಸ್ವಲ್ಪ ತೆಳ್ಳಗೆ ಅನಿಸುತ್ತೆ. ಸೊ ಅದಕ್ಕೆ ಇನ್ನೂ ದಪ್ಪ ಇದ್ರಂದರೆ ಇನ್ನೂ ಚೆನ್ನಾಗಿ ಫಿಶ್ಗೆಲ್ಲ ಚೆನ್ನಾಗಿ ಹತ್ಕೊಂಡು ಬೇಗನೆ ಡ್ರೈ ಆಗಿ ಚೆನ್ನಾಗಿ ಕರಿಬೋದು. ಸೊ ನಾನಿಲ್ಲಿ ಇಷ್ಟೆಲ್ಲ ಐಟಮ್ಸ್ನ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ನಾನು ಮನೇಲೇ ಯಾವ ಥರ ಮಾಡ್ಕೊಳ್ಳೋದು ಅಂತಂದು ಹೇಳಿ ನೆಕ್ಸ್ಟು ನಾನು ಯಾವಾಗಾದರೂ ಫಿಶ್ ಫ್ರೈ ಮಾಡ್ತೀನಲ್ವ, ಆವಾಗ ನಾನು ತೋರಿಸ್ತೀನಿ. ಅದೇನಿಲ್ಲ, ತುಂಬಾ ಈಸಿಯಾಗಿರುತ್ತೆ ಮನೆಯಲ್ಲೇ ಮಾಡಿಕೊಂಡ್ರೆ. ನನಗೆ ಅಷ್ಟು ಹೊರಗಡೆಯಿಂದ ಎಲ್ಲ ತೊಗೊಂಬರೋದು ಮಾಡೋದು ನಂಗೆ ಅಷ್ಟೊಂದೇನು ಇಷ್ಟ ಆಗೋಲ್ಲ. ಮನೆಯಲ್ಲೇ ಮಾಡ್ಕೊಳ್ಳೋದೆಲ್ಲ ನಂಗೆ ಇಷ್ಟ ಆಗೋದು. ಇವನ್ ಸಾಂಬಾರು ಪೌಡರ್ ಆಗಿರಲಿ, ಮಟನ್ ಮಸಾಲ ಆಗಿರಲಿ, ಆ್ಯಂಡ್ ಈ ಥರ ಫಿಶ್ ಫ್ರೈ ಮಸಾಲ, ಎನಿ ಒನ್, ಇದು ಖಾರದ ಪುಡಿ, ಇದೆಲ್ಲ ಮನೆಯಲ್ಲೇ ಮಾಡ್ಕೊಂಡಿರೋ ಅಂಥದ್ದು ನಂಗೆ ಇಷ್ಟ ಆಗೋದು. ನನಗೆ ಹೊರಗಡೆ ಎಲ್ಲ ತೊಗೊಂಡು ಬಂದು ಹಾಕೋದು ನಂಗೆ ಅಷ್ಟೊಂದು ಇಷ್ಟ ಆಗೋಲ್ಲ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ಟೈಮ್ ನಾನು ಫಿಶ್ ಫ್ರೈ ಮಾಡ್ತೀನಲ್ಲ, ಆವಾಗ ನಾನು ಮನೇಲೇ ಯಾವ ಥರ ಮಾಡ್ಕೊಳ್ಳೋದು ಫಿಶ್ ಫ್ರೈ ಮಸಾಲಾನ ಅಂತಂದೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ನನಗೆ ನಿಜವಾಗ್ಲೂ ವಾಯ್ಸ್ ಓವರ್ ಕೊಡ್ಬೇಕು ಕೊಡಬೇಕಾದ್ರೆ ನಂಗೆ ಸಿಕ್ಕಾಪಟ್ಟೆ ಕೆಮ್ಮು ಬರ್ತಾಯಿದೆ. ನಾನು ಪಾಸ್ ಮಾಡಿ ಮಾಡಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಯಾರಿಗಾದ್ರೂ ಇರಿಟೇಟ್ ಆಗಿದ್ದರೆ ದಯವಿಟ್ಟು ಸಾರಿ. ನನಗೆ ಸಿಕ್ಕಾಪಟ್ಟೆ ಕೋಲ್ಡ್ ಆಗಿಬಿಟ್ಟಿದೆ ಇವತ್ತು. ಸ್ವಲ್ಪ ಪರವಾಗಿಲ್ಲ. ನಾನು ಎಷ್ಟು ಸಂಡೇ ಮಾಡಿರೋ ಅಂಥ ಅಡುಗೆನ ನಾನು ಇವತ್ತು ಟ್ಯೂಸ್ಡೇ ಮಂಗಳವಾರ ವಾಯ್ಸ್ನ ಕೊಡ್ತಾ ಇರೋದು. ನನಗೆ ಭಾಳ ಹಿಂಸೆ ಅಂತ ಅನ್ನಿಸ್ತಾ ಇತ್ತು ವಾಯ್ಸು. ಸೊ ಅದಕ್ಕೆ ಇವತ್ತು ಬೆಟರ್ ಅಂತಂದು ಹೇಳಿ ನಾನು ಇವತ್ತು ಕೊಡ್ತಾ ಇದ್ದೀನಿ. ಸೊ ಯಾರಿಗಾದ್ರೂ ಇರಿಟೇಟ್ ಆಗಿದ್ದರೆ ದಯವಿಟ್ಟು ಸಾರಿ. ಆ್ಯಂಡ್ ಇಲ್ಲಿ ಫಿಶ್ ಫ್ರೈಗೆಲ್ಲ ಅಮ್ಮ ಎಲ್ಲ ಅಪ್ಲೈ ಮಾಡ್ತಾಯಿದ್ರು ನನ್ನ ಕೈ ಮತ್ತು ಅಮ್ಮ ಅಮ್ಮಗೆಲ್ಲ ರೆಡಿ ಮಾಡ್ತಾ ಇರ್ತೀನಲ್ಲ, ನಂಗೆ ನನ್ನ ಕೈ ಅಂದರೆ ಸ್ವಲ್ಪ ಜಾಸ್ತಿನೇ ಸ್ಮೂತ್, ನಂದು ತುಂಬ ಸೆನ್ಸಿಟಿವ್ ಅಂತಲೇ ಹೇಳ್ಬೋದು. ಕೈ ಏನಾದರೂ ಜಾಸ್ತಿ ಸೋಪಲ್ಲಿ ಇಟ್ಟರೆ ಮತ್ತು ಖಾರ ಈ ಥರ ಎಲ್ಲ ಕಲಸಿದ್ರೆ ಅಂದರೆ ತುಂಬಾ ಉರಿ ಬಂದುಬಿಡುತ್ತೆ ಕೈಗೆ. ಅದಕ್ಕೆ ನಾನು ಕಲ್ಸೋದಕ್ಕೆ ಹೋಗಲ್ಲ ಇವಾಗ. ಅದರಲ್ಲೂ ಮತ್ತು ಅಮ್ಮನ ಮುಟ್ಟೋದೆಲ್ಲ ಮಾಡ್ತಾ ಇರ್ತೀನಲ್ಲ, ಸೊ ಅದಕ್ಕೆ ಅವಳಿಗೂ ಖಾರ ಆಗಿಬಿಡುತ್ತೆ ಅಂತಂದು ಹೇಳಿ ನಾನು ಅಮ್ಮನ ಕೈಲೇ ಕೊಟ್ಟೆ. ಅವರು ಎಲ್ಲ ಅಪ್ಲೈ ಮಾಡಿ ಫ್ಯಾನ್ ಗಾಳಿಗೆ ಇಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಸಾಂಬಾರು ಕೂಡ ಕುದು ಕುದ್ದಿತ್ತು. ಸೊ ಈ ಥರ ಎಣ್ಣೆ ಎಲ್ಲ ಮೇಲ್ಗಡೆ ಬಿಟ್ಕೊಂಡಾಗಿದ್ಮೇಲೆ ಸೊ ಇದು ಸಾಂಬಾರು ರೆಡಿಯಾಗಿದೆ ಅಂತ ಅರ್ಥ. ಸೊ ಲಾಸ್ಟಿಗೆ ನಾವು ಫಿಶ್ ಮ್ಯಾರಿನೇಟ್ ಮಾಡ್ಕೊಂಡಿದ್ವಲ್ಲ, ಅದಕ್ಕೆ ನಾವು ಈ ಸಾಂಬಾರಿಗೆ ನಾವು ಫಿಶ್ನ ಹಾಕ್ತಾಯಿದ್ದೀವಿ. ಸೊ ಇದು ಎರಡು ಕೆ ಜಿ ಫಿಶ್ ಅಂತಲೇ ಹೇಳ್ಬೋದು. ಎರಡು ಕೆ ಜಿ ತೊಗೊಂಡು ಬಂದಿದ್ದರು. ಸೊ ಅಷ್ಟು ಫಿಶನ್ನು ನಾನು ಸಾಂಬಾರಿಗೆ ಹಾಕ್ತಾಯಿದ್ದೀನಿ. ಪಲ್ಯ ಮಾಡ್ತಾರೆ ಅಮ್ಮ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಇದು ಧಾರವಾಡ ಸ್ಟೈಲು ಪಲ್ಯ ಮಾಡ್ತಾರೆ, ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಅದು ರೊಟ್ಟಿಗೆ ಅದೆಲ್ಲ ತುಂಬಾ ಚೆನ್ನಾಗಿರುತ್ತೆ. ಒಂದು ನೆಕ್ಸ್ಟ್ ಟೈಮ್ ಮಾಡಿದಾಗ ನಾನು ಅದನ್ನು ರೆಸಿಪಿ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ತೋರಿಸ್ತೀನಿ, ತುಂಬಾ ಚೆನ್ನಾಗಿದೆ. ನಾನು ಇವಾಗ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಆದರೆ ಏನೋ ಟೈಮ್ ಆಗಿತ್ತು ಅಂತಂದು ಹೇಳಿ ಮತ್ತು ಅವ್ರಿಗೂ ಟಯರ್ಡ್ ಆಗುತ್ತೆ, ಬೇಡ ಅವ್ರಿಗೆ ಕಷ್ಟ ಕೊಡೋದು ಅಂತಂದೇಳಿ ಸಾಂಬಾರೇ ಇರಲಿ, ಪಲ್ಯ ಏನು ಬೇಡ ಅಂತಂದು ಹೇಳಿ ನಾನು ಸಾಂಬಾರು ಅಷ್ಟೇ ಮಾಡಿಸಿದ್ದು. ಸೊ ಲಾಸ್ಟಿಗೆ ಫಿಶ್ ಎಲ್ಲ ಹಾಕಿ ಒಂದು five four to five minutes ಅಷ್ಟೇ ಸಾಂಬಾರಲ್ಲಿ ಬಿಟ್ಟರೆ ಸಾಕು. ಫಿಶ್ ಎಲ್ಲ ಚೆನ್ನಾಗಿ ಸಾಂಬಾರಲ್ಲಿ ಏನು ಫ್ಲೇವರ್ನ ಬಿಟ್ಕೊಳ್ಳುತ್ತೆ. ಆವಾಗ ಫಿಶ್ ಫ್ರೈ ರೆಡಿ ಆಗುತ್ತೆ. ಏನೂ ಇಲ್ಲ, ಏನೂ ಕಷ್ಟ ಇಲ್ಲ. ಸೊ ಈ ಥರನೇ ನಿಮ್ಮ ಮನೆಯಲ್ಲೂ ಮಾಡ್ಕೋಬೋದು. ನೆಕ್ಸ್ಟು ನಾನು ಬೇರೆ ಬೇರೆ ರೆಸಿಪಿನ ತೋರಿಸ್ತೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಆಗಿ. ಆ್ಯಂಡ್ ಪಕ್ಕದಲ್ಲಿ ಕಾಣ್ತಿರೋಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡುವಂಥ ವಿಡಿಯೋ ನಿಮಗೆ ಬೇಗ ನೋಟಿಫಿಕೇಷನ್ ಬರುತ್ತೆ. ಆವಾಗ ನೀವು ನನ್ನ ವಿಡಿಯೋನ ಫಸ್ಟ್ ನೋಡ್ಬೋದು. ಆ್ಯಂಡ್ ದಯವಿಟ್ಟು ಸಾರಿ, ನನ್ನ ವಾಯ್ಸ್ ಯಾರಿಗಾದರೂ ಇರಿಟೇಟ್ ಆಗಿದ್ದರೆ ಒನ್ಸ್ ಅಗೇನ್ ನಾನು ಸಾರಿ ಕೇಳ್ತಾ ಇದ್ದೀನಿ. ಆ್ಯಂಡ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಫುಲ್ ಆರಾಮಾದಮೇಲೆ ನಾನು ವಾಯ್ಸ್ನ ಕೊಡ್ತೀನಿ, ಓಕೆನಾ? Lots of love you, bye. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. And thank you so much. Five fifty five subscriber ಆಗಿದ್ದಾರೆ. ಆದಷ್ಟು ಬೇಗ ಒನ್ ಕೆ ಆಗಲಿ ಅಂತಲೇ ಹೇಳಬೇಕು. ಆದಷ್ಟು ಬೇಗ ಒನ್ ಕೆ ಆಗಲಿ ಅಂತಂದೇಳಿ ದೇವರಲ್ಲಿ ಬೇಡ್ಕೊ ಬೇಡ್ಕೊಳ್ಳಿ. ಆ್ಯಂಡ್ ನಿಮ್ಮ ಸಪೋರ್ಟ್ ನನಗೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಆ್ಯಂಡ್ ನಿನ್ನ ನೆಕ್ಸ್ಟ್ ಸ್ಟೆಪ್ಗೆ ನೀವೇ ಕಾರಣ ಆಗಿರ್ತೀರ. ಆ್ಯಂಡ್ ಸೊ ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ನೋಡಿ ಇಲ್ಲಿ ಫಿಶ್ ಫ್ರೈ ಚೆನ್ನಾಗಿದೆ ಅಲ್ವಾ, ತುಂಬಾ ಚೆನ್ನಾಗಿ ಬಂದಿತ್ತು ಫಿಶ್ ಫ್ರೈ ಮಾತ್ರ. ಸೊ ನಾನಿಲ್ಲಿ ಫಸ್ಟ್ ಎರಡು ಅಷ್ಟೇ, ಮಧ್ಯಾಹ್ನ ಟೈಮ್ ಎರಡಷ್ಟೇ ನಾನು ಫ್ರೈ ಮಾಡ್ತಾಯಿದ್ದೀನಿ. ಅದು ನಮ್ಮ ಮಯುಗೆ, ಮಯು ಸಾಂಬಾರೆಲ್ಲ ತಿನ್ನಲ್ಲಲ್ಲ, ಅವ್ನು ಯಾವಾಗಲೂ ಬರೀ ಸಪ್ಪೆ ಊಟನೇ. ಸೊ ಅದರಲ್ಲೂ ಈ ಥರ ಫಿಶ್ ಫ್ರೈ ಇದ್ದರೆ ಮಾತ್ರ ಊಟ ಮಾಡ್ತಾನೆ. ಸೊ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you for watching. Love you all. Bye.